ನನ್ನ ಹೆಸರು ಚಂದ್ರಪ್ಪ ಅಂತ, ನಾನು ಮಲ್ಟಿಪ್ಲೆಕ್ಸ್ ಎಂಪ್ಲಾಯಿ. ಇದರಲ್ಲಿ ಮಲ್ಟಿಪ್ಲೆಕ್ಸ್ ಕಂಪನಿ ಅಂತಂದರೆ ಐವತ್ತು ವರ್ಷದ ಕಳೆದ ತಿಂಗಳಿಗೆ ಐವತ್ತು ವರ್ಷದ ಗೋಲ್ಡನ್ ಜುಬ್ಲಿ ಆಚರಣೆ ಮಾಡಿದ್ರು. ಅಂದರೆ ಕರ್ನಾಟಕ ಆಗ್ರೋ ಕೆಮಿಕಲ್ಸ್ ಹೆಸರಲ್ಲಿ, ಮಲ್ಟಿಪ್ಲೆಕ್ಸ್ ಬ್ರ್ಯಾಂಡ್ ಹೆಸರಲ್ಲಿ ಸುಮಾರು ಮುನ್ನೂರು ಪ್ರಾಡಕ್ಟ್ಸ್ ಇದ್ದಾವೆ. ಅದರಲ್ಲಿ ಬಯೋ ಪ್ರಾಡಕ್ಟ್ಗೆ ಒತ್ತು ಕೊಡ್ತಾ ಇದ್ದೀವಿ ನಾವು. ಅನ್ನಪೂರ್ಣ ಅಂತ ಇದೆ. ಅನ್ನಪೂರ್ಣನಲ್ಲಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳಿ ಹಿಂಡಿ ಗೊಬ್ಬರ I M O ಸರ್ಟಿಫೈಡ್ದು, ಟ್ರೈಕೋಡರ್ಮಾ, ಸೂಡೋಮೋನಾಸು ಮತ್ತು ಎನ್ ಪಿ ಕೆ ಬಯೋಫರ್ಟಿಲೈಸರ್ಸು, ಟ್ರೈಕೋಡರ್ಮಾ, ಆಮೇಲೆ ಮೆಟರೈಜಿಯಮ್ಮು, ಅಜಟೋಬ್ಯಾಕ್ಟರು, ಅಜೋಸ್ಪಿರಿಲಮ್ಮು, P S B K mobilising bacteria, ಮತ್ತು ಸೇಫ್ ರೂಟ್ ಅಂತ ನೆಮಟೋಡ್ಸ್ಗೆ, ಮತ್ತು ಬೇರುಳಿಗೆ ಸೋಲ್ಜರ್ ಅಂತ ಸುಮಾರು ನೂರಾರು ಪ್ರಾಡಕ್ಟು ಬಯೋ ಪ್ರಾಡಕ್ಟೇ ನಾವು ಮಲ್ಟಿಪ್ಲೆಕ್ಸ್ ಕಂಪ್ನಿಯಲ್ಲಿ ಒತ್ತು ಕೊಡ್ತಾ ಇದ್ದೀವಿ. ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಕಂಪನಿ ಇದು, ಮ ಲಘು ಪೋಷಕಾಂಶಗಳ ಮೇಜರು ಜೊತೆಗೆ N P K bio fertilizer ಜೊತೆಗೆ ಎನ್ ಪಿ ಕೆ ಗೊಬ್ಬರನೂ ಕೂಡ ತಯಾರು ಮಾಡೋವಂಥ ಕಂಪ್ನಿ. ಆರ್ಗ್ಯಾನಿಕ್ ಪೊಟಾಸ್ ಅಂತ ಇದೆ, ಗ್ರೀನ್ ಫಾಸ್ಫರಸ್ಸು, ಗ್ರೀನ್ ಪೊಟಾಸು, ಮತ್ತು ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಂತ ಸಮೃದ್ಧಿ ಅಂತ ಇದೆ. ಮತ್ತು micro nutrient all crops, all Indian ಕ್ರಾಪ್ಸ್ಗೆ ಎಲ್ಲ ಸ್ಪೆಷಲು ಇದ್ದಾವೆ. ಈಗ ಕೊಕೊನಟ್ ಸ್ಪೆಷಲ್ ಇರ್ಬೋದು, ಅರೆಕಾನಟ್ಗೆ ಅರೆಕಾನಟ್ ಸ್ಪೆಷಲ್ಲು, ವೆಜಿಟೇಬಲ್ಸ್ಗೆ ವೆಜಿಟೇಬಲ್ ಸ್ಪೆಷಲ್ಲು, ಮತ್ತು ಗ್ರೇಪ್ಸ್ಗೆ ಗ್ರೇಪ್ಸ್ ಸ್ಪೆಷಲ್ಲು, ಆಯಾ ಆಯಾ ಕ್ರಾಪ್ಗೆ ಆಲ್ ಸ್ಪೆಷಲ್ ನ್ಯೂಟ್ರಿಯೆಂಟು, ಬನಾನಾಗೆ ಬನಾನಾ ಸ್ಪೆಷಲ್ಲು. ಮತ್ತು ಟ್ರಾಪ್ಸ್ಗಳಿದ್ದಾವೆ, ಡೆಲ್ಟಾ ಟ್ರಾಪ್ಸು ಬನಾನಾಗೆ, ಇದು ಯಾವ್ದಕ್ಕೆ ಬದನೆ ಬದನೆಕಾಯಿಗೆ ಡೆಲ್ಟಾ, ಇದು ಇದು ಟೂಟಾ ಆಕರ್ಷಣ್ ಟ್ರಾಪ್ಸ್ ಅಂತ ಟೊಮಾಟೋಗೆ, ಟೂಟಾ ಆಬ್ಸಲ್ಯೂಟಾ ಅಂತ ಊಜಿ ಅಂತ ಹೇಳ್ತಾರೆ ಅದಕ್ಕೆ. ಇದರಿಂದ ನಿಮಗೆ ಊಜಿ ಕಂಟ್ರೋಲ್ ಮಾಡ್ತದೆ. ಟೊಮಾಟೋದಲ್ಲಿ ಸ್ಟಾರ್ಟಿಂಗು ಎಲೆ ಮೇಲೆ ಬರ್ತದೆ ಪೇಪರಿ ಟೈಪು, ಆಮೇಲೆ ಕಾಂಡಕ್ಕೆ ಬರ್ತದೆ, ಕಾಂಡದಿಂದ ಕಾಯಿಗೆ ಚುಕ್ಕಿ ಟೈಪ್ ಬರ್ತದೆ, ಯಾರಿಗೂ ಗೊತ್ತಾಗಲ್ಲ ಫಾರ್ಮರ್ಸ್ಗೆನೆ ಆ ಟೈಪ್. ಅದು ಸ್ಟಿಕ್ಕಿ ಟ್ರಾಪ್ಸ್ ಈ ಟೈಪ್ ಈ ಟೈಪ್ ಇದು ನಾವು ಸೆಟ್ ಮಾಡಿದಾಗ ಅದನ್ನ ಪೇಪರ್ ತೆಗೆದ್ಬಿಟ್ಟು ಒಂದು ಲ್ಯೂರ್ಸ್ ಬರ್ತದೆ, ಅದನ್ನ ಇನ್ಸ್ಟಾಲ್ ಮಾಡಿದ್ರೆ ಆ ಪರ್ಟಿಕ್ಯುಲರ್ ಪೆಸ್ಟು ಯಾವುದು ಊಜಿ ಟ್ರಾಪ್ಸ್ ಅಂತ ಟೂಟಾ ಆಬ್ಸಲ್ಯೂಟಾ ಅಂತ ಬರ್ತದೆ. ಇದು ಅಮೇರಿಕನ್ ಲೀಪ್ ಮೈನರ್. ಇದು ಇದು ಟೊಮಾ ಎಸ್ಪೆಷಲಿ ಟೊಮಾಟೊ ಕ್ರಾಪ್ಸ್ಗೆ. ಮತ್ತೆ ಬ್ರಿ ಇದು ತೆಂಗಿಗೆ ರೈನೋಸರಸ್ ಬೀಟ್ಲು, ಕೆಂಪು ಮೂತಿ ಬರುತ್ತೆ, ರೆಡ್ ಪಾಮಿ ವೀಲ್ಗೆ ಬರ್ತದೆ ಇದು ತೆಂಗಿನಿಗೆ. ಮತ್ತೆ ಡೆಲ್ಟಾ ಟ್ರಾಪ್ಸ್ ಅಂತ ಇಲ್ಲಿ ನೋಡಿ, ಬನ ಇದು ಬದನೆಗೆ ಬದನೆಗೆ ಡೆಲ್ಟಾ ಟ್ರಾಪ್ಸ್ ಅಂತ ಬರ್ತದೆ ಇದು. ಅದೇ for control of brinjal fruit and shoot borer major problem ಬ್ರಿಂಜಾಲಲ್ಲಿ ಇದು ಸಮಸ್ಯೆ ಇದು. ಮತ್ತೆ ಇದು ಆಕರ್ಷಣ್ ಟ್ರಾಪ್ಸ್ ಅಂತ ಬರ್ತದೆ ಫ್ರೂಟ್ ಫ್ಲೈಸ್ದು, ಮತ್ತೆ ಕುಕ್ಕುರ್ಬಿಡೇಸಿ ಕುಂಬಳ ಜಾತಿ ಇರುವಂಥವಕ್ಕೆ ಫ್ರೂಟ್ ಫ್ಲೈಸ್ ಟ್ರಾಪ್ಸ್ ಅಂತ ಬರ್ತದೆ. ಆಕರ್ಷಣ್ traps for vegetables, Akarsan traps for fruit flies. ಮತ್ತೆ ಇದು ಸ್ಟಿಕ್ಕಿ ಟ್ರಾಪ್ಸ್ ಅಂತ ಬರ್ತದೆ. ಅಂದ್ರೆ ಯಾವುದು ರಸ ಇರುವ ಕೀಟ, ಏಪಿಡ್ಸ್ ಇರ್ಬೋದು, ಕರಿಯೇನು, ಬಿಳಿ ನೊಣ, ಟ್ರಿಪ್ಸು, ಮೈಟ್ಸು, ಇವೆಲ್ಲ ಸ್ಟಿಕ್ಕಿ ಟ್ರಾಪ್ಸು ಎಲ್ಲೋ ಮತ್ತೆ ಬ್ಲೂ ಕಲರ್ನಲ್ಲಿ ಬರ್ತದೆ. ಒಂದು ಸ್ಪೆಸಿಫಿಕ್ ಆಗಿ ಕ್ರಾಪ್ ವೈಸ್ ಹೇಳ್ತೀನಿ ಇದು. ಹಾಂ ನೋಡಿ ಸರ್, ಇದು ಆರ್ಗ್ಯಾನಿಕ್ ಮ್ಯಾಜಿಕ್ ಅಂತ. ಇದರಲ್ಲಿ trichoderma, pseudomonas, N P K biofertilizers with all ಹದಿಮೂರು ಸ್ಟ್ರೇನ್ಸ್ ಫಂಗಲ್ ಸ್ಟ್ರೇನ್ಸ್ ಇರ್ತದೆ, ಬ್ಯಾಕ್ಟೀರಿಯಾ ಮತ್ತು ಫಂಗಲ್ ಸ್ಟ್ರೇನ್ಸು. ಇದು ಸಮರಸ ಅಂತ, ಇದು ಆಲ್ ಅಮೈನೋ ಆಸಿಡ್ ಮಿಕ್ಸರು. ಇದು ಹೂವು ಬರೋ ಮುಂಚೆ ಟೈಮಲ್ಲಿ ಮುಂಚಿತವಾಗಿ ಮಾಡ್ತಾರೆ. ಇದು ಜೀವರಸ ಅಂತ humic, fulvic, amino acid, seaweed, triacontanol mixture. ಇದು ಒಂದು ಟನ್ ಒಂದು ಲೀಟ್ರಿಗೆ ಕೊಟ್ಟು ಒಂದು ಟನ್ ಕೊಟ್ಟಿಗೆ ಒಬ್ರಿಗೆ ಸಮ ಇದು.
ಇದು ಪ್ರಣಮ್ ಸಿ ಎ ಅಂತ ಕ್ಯಾಲ್ಸಿಯಂ ಲಿಕ್ವಿಡ್ ನೈಟ್ರೋಜನ್ನು, ನಿಮಗೆ ಹೂವು ಡ್ರಾಪ್ ಆಗೋದು ಅವೆಲ್ಲ ಬರ್ತದಲ್ಲ, ಅದಕ್ಕೆ ಇದು ಲಿಕ್ವಿಡ್ ಲೆವೆನ್ ಪರ್ಸೆಂಟ್ ಕ್ಯಾಲ್ಸಿಯಂ ಇರ್ತದೆ, ಹನ್ನೊಂದು ಪರ್ಸೆಂಟು. ಇದು ಸಂಪೂರ್ಣ ಬನಾನಾ ಸ್ಪೆಷಲ್ಲು. ಮತ್ತು ಬನಾನಾಗೆ ಸ್ಪ್ರೇಗೆ, ಬಂಚಿಗೆ ಮತ್ತು ಪ್ರತಿ ನಾಟಿ ಮಾಡಿದ ಮೂರು ಆರು ತಿಂಗಳಿಗೆ ನಾವು ಸ್ಪ್ರೇ ಕೋನ್ ಫೀಡಿಂಗು ಮತ್ತು ಸ್ಪ್ರೇ ರೂಪದಲ್ಲೂ ಕೊಡ್ಬೋದು. ಜಿ ಗ್ರೀನ್ ಇದು ಜಿಬ್ಬರ್ಲಿಕ್ಕು, ಆಕ್ಸಿನ್ಸು, ಪ್ಲಾಂಟ್ ಹಾರ್ಮೋನ್ ಇರ್ತದೆ. ಇದನ್ನ two M L per litre ಹಂಗೆ ಸ್ಪ್ರೇ ಮಾಡ್ಕೊಂತ ಒಬ್ಬ ಹೂವು ಬರೋ ಸಮಯದಲ್ಲಿ ಹೂವು ಡ್ರಾಪ್ ಆಗಲ್ಲ. ಇದು ಮಹಾಫಲ ಅಂತ ಯೂನಿವರ್ಸಲ್ product. ಇದರಲ್ಲಿ ಹ್ಯೂಮಿಕ್ಕು, ಪಲ್ವಿಕ್ಕು, ಅಮೈನೋ ಆಸಿಡು, ಸೀವಿಡು, ಟ್ರೈಕಾಂಟರ್ನಲ್ಲಿ ಎಲ್ಲ ಕಂಟೆಂಟು ಇರ್ತದೆ. ಇದರಲ್ಲಿ ಎಲ್ಲ ಸ್ಟೇಜಲ್ಲೂ ಕೂಡ ನಾವು ಇದನ್ನ ಕೊಡ್ಬೋದು. ಇದು ಇದು ಆಯ್ತು. ಇದು ಪಾಲ್ಔಟ್ ಅಂತ ಆರ್ಮಿ ಅಂದ್ರೆ ಲದ್ದಿ ಹುಳ ಅಂತ ಬರ್ತದೆ ಮೇಜ್ಗೆ, ಎಸ್ಪೆಷಲಿ ಮೆಕ್ಕೆಜೋಳದಲ್ಲಿ ಲದ್ದಿ ಹುಳಕ್ಕೆ ನಾವು ಪಾಲ್ಔಟ್ ಅಂತ ಕೊಡ್ತಾ ಇದೀವಿ. ಪಿಂಕ್ ಬಿ ಇದು ಕಾಟನ್ಗೆ, ಕಾಟನ್ಗೆ ರೆಡ್ ಕಾಟನ್ ಬಗ್ಗೆ ಇದು ಕಂಟ್ರೋಲ್. ಪೆಕ್ಟಿನೋಪರ ಗ್ಯಾಸಿಪಿಯಲ್ ಅಂತ ಬೋಲ್ ವರ್ಮ್, ಪಿಂಕ್ ಬೋಲ್ ವರ್ಮ್ಗೆ ಕಂಟ್ರೋಲ್ ಬರ್ತದೆ ಇದು. ಇವೆಲ್ಲ ಟ್ರಾಪ್ಸು ಸರ್. ಇದೆಲ್ಲ ಆಧಾರು, ಅಜಟೋಬ್ಯಾಕ್ಟರು, ದುರ್ಗ ಅಂದ್ರೆ ಅಜಟೋಬ್ಯಾಕ್ಟರು, ಅಜೋಸ್ಪಿರಿಲಮ್, ವ್ಯಾಮು ಮತ್ತೆ ಪೀಸ್ ಸಾಲ್ಬಲೈಸಿಂಗ್ ಬ್ಯಾಕ್ಟೀರಿಯಾ ಮತ್ತೆ ನಿಯಂತ್ರಣ ಅಂತ ಅಂದ್ರೆ ನೆಮಟೋಡ್ಸ್ಗೆ ಬಯೋ ನೆಮಾಟಿಸೈಡ್ಸ್. ಇದು ಮೆಟಾರೇಜಿಯಮ್ ಬೇರುಳಗ ಮಣ್ಣಿನಲ್ಲಿರುವಂಥ ಕೀಟಗಳಿಗೆ ಉಪಯೋಗಿಸ್ತಾರೆ. ಇದನ್ನ ಸೇಫ್ ರೂಟ್ ಅಂತಂದ್ರೆ ಪ್ಲಾಂಟ್ ಪ್ಯಾರಾಸೈಟಿಕ್ ನೆಮಟೋಡ್ಸ್, ಬೇರೆ ಗಂಟು ರೋಗಕ್ಕೆ ಎಸ್ಪೆಷಲಿ ಇದನ್ನ ನಾವು ಸಾವಯವ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದು. ಇದು ಸೂಡೋಮೋನಸ್ ಅಂತ, ಸೂಡೋಮೋನಸ್ ಪ್ಲಸ್ ಅಂತ ಬಯೋ ಬ್ಯಾಕ್ಟೀರಿಯಲ್ಲು. ಇದು ವರ್ಷ ವರ್ಟಿಸಿಲಿಯಂ ಲಿಕಾನಿ. ಇದು ಸೋಲ್ಜಾನ್ ಅಂತ ಬೇರುಳಿಗೆ, ಮಣ್ಣಿನಲ್ಲಿರುವಂಥ ಬೇರು ಹುಳ ಮತ್ತೆ ಗೆದ್ಲುಗಳಿಗೆ ಮತ್ತೆ ಅಂದ್ರೆ ಮಣ್ಣಿನಲ್ಲಿರುವಂಥ ಕೀಟಾಣುಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಬಳಸ್ತಾರೆ. ಬಾಬಾ ಅಂದ್ರೆ ಬಿವೇರಿಯಾ ಬ್ಯಾಸಿಯಾನ. ಇವೆಲ್ಲ ಈ ಸೀರೀಸ್ ಎಲ್ಲ ಬಯೋ product. ಬಯೋ ಜೋಡಿ ಅಂದ್ರೆ ಬಯೋ ಫಂಗಲ್ಲು, ಬಯೋ ಬ್ಯಾಕ್ಟೀರಿಯಾ. ಇದು ಕೂಡ ಆರ್ಗ್ಯಾನಿಕ್ ಪೊಟಾಸು. ನಳಪಾಕ್ ಅಂದ್ರೆ N P K bio fertilisers, banana special, ಸೃಷ್ಟಿ ಜಿಂಕಾಯಿ ಕಾಮನ್ ಫಾರ್ ಆಲ್ ಕ್ರಾಪ್ಸ್ಗೆ ಬಳಸ್ಬೋದು ಇದನ್ನ. ಮತ್ತೆ ಅರೆಕಾಗೆ ಅರೆಕಾ ಸ್ಪೆಷಲ್ಲು. ಅನ್ನಪೂರ್ಣ ಅಂತ ಅಂದ್ರೆ ಇದರಲ್ಲಿ ಟ್ವೆಂಟಿ ಪರ್ಸೆಂಟ್ ಬೇವಿನ ಹಿಂಡಿ, twenty percent castor cake, twenty percent pongamia cake, ಮತ್ತೆ with N P K bio fertilisers with Trichoderma Pseudomonas twenty percent coir pith based ಅಂದ್ರೆ I M O certified. I M O certified ಅನ್ನೋದು ಇನ್ನಿಷ್ಟು hundred percent enriched organic manure ಅನ್ನ Institute of Marketing Ecological and Environmental Safely Organise ಅಂತ. ಈ ಆಲ್ಮೋಸ್ಟ್ ಆಲ್ ಇಲ್ಲಿ ಬಯೋ product ಎಲ್ಲ ನಮ್ಮೆಲ್ಲ ಬ್ರಾಂಡೆಡ್ ಎಲ್ಲ I M O. ಈ I M O ಅಂತಂದ್ರೆ hundred percent enriched organic manure ಅಂತ ಸರ್. ಇಷ್ಟು ನಮ್ಮ ಕಂಪನಿ.
ಸರ್, ಇದನ್ನ ಯಾವ ರೀತಿ ಸಂಪರ್ಕ ಮಾಡಿ ತಗೋಬೇಕು?
ಅದೇ ಸರ್, ನಮ್ಮದು ಆಲ್ಮೋಸ್ಟ್ ಆಲ್ ಐವತ್ತು ವರ್ಷದ ಕಂಪನಿ ಆಗಿರೋದ್ರಿಂದ ಆಲ್ಮೋ ನಮ್ಮ ಇಂಡಿಯನ್ಗೆಲ್ಲ ಎಲ್ಲ ನೋನ್ product.
ಎಲ್ಲ ಕಡೆ ಸಿಗುತ್ತಾ? Karnataka ಪೂರ್ತಿ ನಿಮ್ ಸರ್ವಿಸ್ ಇದೆಯಾ?
Sir, whole India service ಇದೆ, whole India, not only Karnataka, abroad ಕೂಡ ಇದೆ.
sir, ನಿಮ್ಮ ಅಡ್ರೆಸ್ ಮತ್ತು
ಹೆಡ್ ಆಫೀಸ್ ಬಂದು ಮಹಾಲಕ್ಷ್ಮಿ ಲೇಔಟು ಎಂಟ್ರೆನ್ಸ್ ಅಲ್ಲೇ ಇದೆ. ಮಲ್ಟಿಪ್ಲೆಕ್ಸ್ ಫಾರ್ಮರ್ ಹ್ಯಾಪಿ ಫಾರ್ಮರ್ ಅಂತ ಹೆಡ್ ಆಫೀಸ್ ಬಂದು ಅಲ್ಲಿ ಅಲ್ಲಿ ನೀವು ಯಾವುದೇ ಕಾಂಟ್ಯಾಕ್ಟ್ ಬಂದರೆ ನಮ್ಮ ಸುಮಾರು ನಮ್ಮ ಸಮೂಹ ಸಂಸ್ಥೆಗಳು ಜಾಸ್ತಿ ಇದ್ದಾವೆ ಇದರಲ್ಲಿ. ಮಲ್ಟಿಪ್ಲೆಕ್ಸ್ ಅಗ್ರಿಕೇರ್ ಅಂತ ಇದೆ, ಅಮೆಜಾನ್ ಸಿಸ್ಟಮಲ್ಲಿ ಪ್ರಾಡಕ್ಟ್ನ ರೈತರಿಗೂ ಕೂಡ ತಲುಪಿಸುವಂಥ ವ್ಯವಸ್ಥೆ ಇದೆ. ಮತ್ತು ಎಸ್ಪೆಷಲಿ ಮೈಕ್ರೋ ನ್ಯೂಟ್ರಿಯೆಂಟ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿದ್ವಿ ನಮ್ಮ ಇಂಡಿಯಾದಲ್ಲಿ.
ನಿಮ್ ನಿಮ್ಗೆ ಫೋನ್ ಮಾಡಿ ಹೇಳಿದ್ರೆ ಡೆಲಿವರಿ ಮಾಡ್ತೀರಾ ಅಡ್ರೆಸ್ಗೆ ಕರ್ನಾಟಕ?
ಹಾಂ, ಆ ಸಿಸ್ಟಮ್ ಇದೆ. ಅಗ್ರಿಪ್ಲೆಕ್ಸ್ ಅಂತ ಆ ಕಾನ್ಸೆಪ್ಟ್ ಇದೆ. ಅರ್ಬನ್ ಕಿಚನ್ ಗಾರ್ಡನ್ ಇದೆ. ಮತ್ತು ಜಿ ಪಿ ಎಸ್ agriculture ಇದು ಕಾಲೇಜ್ ಇದೆ, agriculture ಕಾಲೇಜು ಜಾಲಹಳ್ಳಿ ಕ್ರಾಸ್ ತುಮಕೂರು ರೋಡಲ್ಲಿ ಅಲ್ಲಿದೆ.
ಸುಮಾರು ಒಂದು ಎಂಟತ್ತು ಸಮೂಹ ಸಂಸ್ಥೆಗಳು ನಮ್ಮ ಮಲ್ಟಿಪ್ಲೆಕ್ಸ್ ಅಂಡರಲ್ಲಿ ಇದೆ ಸರ್. ಮಲ್ಟಿಪ್ಲೆಕ್ಸ್ ಬ್ರ್ಯಾಂಡಲ್ಲಿ ಈ ಗೊಬ್ಬರ ಎಲ್ಲ ನಾವು ಇದು ಮಾಡ್ತಾ ಇದ್ದೀವಿ.
ಇದು ಗಂಧದ ಗುಡಿ janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.